ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮಗೆ ಕನಸಿನಲ್ಲಿ ಕಾಣಿಸುವಂತಹ ಕೆಲವೊಂದು ವಸ್ತುಗಳ ಬಗ್ಗೆ ಹಾಗೂ ಅದರ ಅರ್ಥಗಳ ಬಗ್ಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ. ಹಾಗಿದ್ರೆ ಕನಸಿನಲ್ಲಿ ಎಲ್ರಿಗೂ ಕನಸು ಬೀಳುತ್ತೆ. ಕನಸಿನಲ್ಲಿ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಅಥವಾ ಚಿನ್ನ ಬೆಳ್ಳಿ ಈ ಥರ ಯಾವುದೇ ಒಂದು ವಸ್ತುವಿನ ಬಗ್ಗೆ ನಿಮಗೆ ಏನಾದರೂ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಅದರ ಅರ್ಥ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ವಿಡಿಯೋದಲ್ಲಿ ಏನಾದ್ರೂ ನಿಮಗೆ ಈ ಮಾಹಿತಿ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕನಸಿನಲ್ಲಿ ಚಿನ್ನ ಬೆಳ್ಳಿ ಆಭರಣಗಳು ಕಾಣಿಸಿಕೊಂಡ್ರೆ ಏನರ್ಥ ಅನ್ನೋದನ್ನು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಶ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿಯೂ ಚಿನ್ನ ಬೆಳ್ಳಿ ಇತ್ಯಾದಿ ಅಮೂಲ್ಯ ವಸ್ತುಗಳನ್ನು ಕಂಡರೆ ಅದರಲ್ಲಿ ವಿಶೇಷತೆ ಏನು? ಹಾಗೆ ನೀವು ಚಿನ್ನ ಬೆಳ್ಳಿಯನ್ನು ಇತ್ಯಾದಿ ಅಮೂಲ್ಯ ವಸ್ತುಗಳನ್ನು ನೀವೇನಾದ್ರೂ ಸ್ವಪ್ನಶಾಸ್ತ್ರದಲ್ಲಿ ಏನಾದರೂ ತಿಳ್ಕೋಬೇಕು ಅಂತ ಇದ್ದರೆ ಪ್ರತಿಯೊಂದು ಕನಸಿಗೂ ಕೆಲವು ಅರ್ಥಗಳಿದೆ. ಆದ್ದರಿಂದ ಚಿನ್ನ ಬೆಳ್ಳಿ ಅಥವಾ ವಜ್ರದಂತಹ ಅಮೂಲ್ಯ ಲೋಹಗಳ ಕನಸು ಹಿಂದೆ ಯಾವ ರಹಸ್ಯಗಳನ್ನು ಮರೆ ಮಾಡಿದೆ ಎಂಬುದನ್ನು ತಿಳ್ಕೊಳ್ಬೇಕು ಅನ್ನೋದು ಹೆಚ್ಚು ಮುಖ್ಯವಾಗಿದೆ. ಹಾಗಾದರೆ ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ನೋಡಿದ್ರೆ ಏನರ್ಥ ಅಂತ ನೋಡೋಣ. ಮೊದಲನೇದಾಗಿ, ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿಯಂತಹ ಅಮೂಲ್ಯ ಲೋಹಗಳನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಕೆಲವು ದೊಡ್ಡ ಖರ್ಚು ಬರಲಿದೆ ಅನ್ನೋದು ಅರ್ಥನೇ ಮಾಡ್ಕೋಬೇಕು. ಅಂದರೆ ನಿಮ್ಮ ಕನಸಿನಲ್ಲಿ ಏನಾದರೂ ಚಿನ್ನ ಅಥವಾ ಬೆಳ್ಳಿ ಏನಾದರೂ ಕಾಣಿಸ್ಕೊಂತು ಅಂದರೆ ನಿಮಗೆ ತುಂಬ ದೊಡ್ಡ ಖರ್ಚು ಮುಂದೆ ನಿಮ್ಮ ಲೈಫಲ್ಲಿ ಬರುತ್ತೆ ಅಂತಲೇ ಹೇ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಖರ್ಚು ಕುಟುಂಬದಲ್ಲಿ ಮದುವೆಯ ರೂಪದಲ್ಲಿಯೂ ಇರಬಹುದು ಅಥವಾ ನಿಮ್ಮ ಪರವಾಗಿ ಬೇರೆ ಯಾವುದಾದರೂ ಕಾರ್ಯಕ್ರಮವನ್ನು ಆಯೋಜಿಸಬಹುದು. ಅದರಲ್ಲಿ ಬಹಳಷ್ಟು ಕ ಹಣವನ್ನು ಖರ್ಚು ಮಾಡಬೇಕಾಗುವುದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೀವು ಯೋಜಿತ ರೀತಿಯಲ್ಲಿ ಬಜೆಟ್ ಮತ್ತು ಉಳಿತಾಯದ ಬಗ್ಗೆ ಯೋಜಿಸಲು ಪ್ರಾರಂಭಿಸಬೇಕಾಗುತ್ತೆ. ಹಾಗೆ ಬಂದ್ಬಿಟ್ಟು ಎರಡನೇದು, ಕನಸಿನಲ್ಲಿ ಚಿನ್ನವನ್ನು ನೀವು ಏನಾದರೂ ಉಡುಗೊರೆಯಾಗಿ ಪಡೆದಂತೆ ಏನಾದರೂ ಕನಸು ಬಿತ್ತು ಅಂತ ಅಂದರೆ, ನೀವು ಕನಸಿನಲ್ಲಿ ನಿಮ್ಮ ನಿಮಗೆ ಯಾರಾದ್ರೂ ಅಮೂಲ್ಯವಾದ ಆಭರಣಗಳನ್ನು ಉಡುಗೊರೆಯಾಗಿ ನೀಡುತ್ತಿದ್ದರೆ ಅದು ನಿಮ್ಮ ಮುಂಬರುವ ಸಮಯದ ಉತ್ತಮ ಸಂಕೇತವಾಗಿದೆ. ಹೌದು ಸ್ನೇಹಿತರೆ, ನಿಮ್ಮ ಕನಸಿನಲ್ಲಿ ಯಾರಾದರೂ ನಿಮಗೆ ಗಿಫ್ಟು ಮೂಲಕ ಚಿನ್ನ ಅಥವಾ ಬೆಳ್ಳಿ ಆಭರಣಗಳನ್ನು ನೀವೇನಾದರೂ ಪಡ್ಕೊತಾ ಇದ್ದೀರಾ ಅಂದರೆ ಇದೊಂದು ಸರಿಯಾದ ಉತ್ತಮ ಸಮಯ ಅಂತಲೇ ಹೇಳ್ಬೋದು. ಈ ಒಂದು ಉತ್ತಮ ಸಮಯದ ಚಿಹ್ನೆಯು ಒಳ್ಳೆಯ ಕೆಲಸ, ಬಡ್ತಿ, ಸಂಬಳ ಹೆಚ್ಚಳ ಹಾಗೂ ಇತ್ಯಾದಿಗಳನ್ನು ನಿಮಗೆ ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗದಲ್ಲಿ ಬದಲಾವಣೆ, ನೀವು ಉದ್ಯಮಿಯಾಗಿದ್ದರೆ ವ್ಯವಹಾರದಲ್ಲಿ ದೊಡ್ಡ ಯಶಸ್ಸಿನ ಸಾಧ್ಯತೆಯು ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಜಾಗರೂಕರಾಗಿರ್ಬೇಕಾಗತ್ತೆ ಮತ್ತು ನಿಮ್ಮ ಅಂತ್ಯದ ಕ್ರಿಯಾಶೀಲತೆಯನ್ನು ಪ್ರಯತ್ನಿಸುತ್ತಿರಬೇಕಾಗತ್ತೆ. ಏಕೆಂದರೆ ಕೇವಲ ಕನಸು ಮಾತ್ರ ಯಶಸ್ಸನ್ನು ತರುವುದಿಲ್ಲ ಎನ್ನುವುದನ್ನು ನೀವು ಗಮನದಲ್ಲಿಟ್ಕೋಬೇಕು. ಹೌದು, ಆಭರಣ ಕನಸು ಬಿತ್ತು ಅಂದ ತಕ್ಷಣ ನಿಮಗೆ ಒಂದು ದೊಡ್ಡ ಉತ್ತಮ ಸ್ಥಾನ ಬರುತ್ತೆ ಅಂತ ಅಂದ್ಕೊಳ್ಳೋದಲ್ಲ, ನಿಮ್ಮ ಕೆಲಸದಲ್ಲೂ ಕೂಡ ಶ್ರದ್ಧೆಯನ್ನು ನೀವು ತೋರಿಸ್ಬೇಕಾಗತ್ತೆ. ಹಾಗೆ ಆಭರಣ ಧರಿಸುವಂತೆ ಏನಾದರೂ ಕನಸು ಬಿದ್ದರೆ ಏನರ್ಥ? ನೀವು ಚಿನ್ನ, ಬೆಳ್ಳಿ ಅಥವಾ ವಜ್ರ ಇತ್ಯಾದಿಗಳನ್ನು ಧರಿಸಬೇಕೆಂದು ಕನಸು ಕಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಈ ಕನಸು ಮಂಗಳಕರವಾಗಿ ಇರೋದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಇದರ ಹಿಂದೆ ಅನೇಕ ಅರ್ಥಗಳಿದೆ. ಉದಾಹರಣೆಗೆ, ಯಾರಾದರೂ ನಿಮ್ಮಿಂದ ದೂರ ಹೋಗುತ್ತಾರೆ, ನಿಮ್ಮ ಮದುವೆ ಮುರಿದು ಹೋಗಬಹುದು, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ನಷ್ಟವೂ ಇರಬಹುದು. ಆದ್ದರಿಂದ ನಿಮ್ಮ ಕೆಲಸದ ಬಗ್ಗೆ ಗಂಭೀರವಾಗಿ ಗಮನ ಹರಿಸಲು ಪ್ರಾರಂಭಿಸಬೇಕಾಗತ್ತೆ. ಹಾಗೆ ಬಂದ್ಬಿಟ್ಟು ನೀವೇನಾದರೂ ಈ ರೀತಿ ಧರಿಸುವಂತಹ ಆಭರಣಗಳನ್ನು ಧರಿಸುವಂತಹ ಕನಸು ಬಿದ್ದರೆ ನಿಮಗೆ ಶೀಘ್ರದಲ್ಲೇ ಏನಾದರೂ ಒಂದು ಅಪಾಯ ಕಾದಿದೆ ಅಂತಲೇ ಹೇಳ್ಬೋದು. ಆದುದರಿಂದ ನೀವೇನಾದ್ರೂ ನಿಮ್ಮ ಕೆಲಸ ಬಗ್ಗೆ ಗಾಂಭೀರ್ಯವಾಗಿ ನೀವು ಗಮನವನ್ನು ಹರಿಸ್ಬೇಕಾಗತ್ತೆ. ಹಾಗೆ ಇದರಿಂದ ನಿಮಗೆ ನಷ್ಟವಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಮತ್ತು ಮನಸ್ಸಿಗೆ ನೋವನ್ನುಂಟು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕನಸಿನಲ್ಲಿ ಆಭರಣವನ್ನು ಕದಿಯುವುದು, ಏನಾದರೂ ನಿಮ್ಮ ಅಮೂಲ್ಯವಾದ ಆಭರಣಗಳನ್ನು ಯಾರೋ ಕದಿಯುವಂತೆ ಕ ಅಥವಾ ಕಳ್ಳತನವಾದಂತೆ ಕನಸು ಬಿದ್ದರೆ ಸ್ವಪ್ನಶಾಸ್ತ್ರದಲ್ಲಿನ ತರ್ಕದ ಪ್ರಕಾರ ನಿಮ್ಮ ಮೇಲೆ ನಿಮ್ಮ ಎದುರಾಳಿ ಅಥವಾ ನಿಮ್ಮ ಶತ್ರು ನಿಮಗೆ ಹಾನಿಯನ್ನು ಉಂಟು ಮಾಡಲು ಬಯಸ್ತಾ ಇದ್ದಾರೆ ಅಂತಲೇ ಅರ್ಥವಾಗಿರುತ್ತೆ. ಈ ಕನಸು ಬಿದ್ದಾಕ್ಷಣ ನೀವು ನಿಮ್ಮ ಪ್ರತಿ ಹೆಜ್ಜೆಯನ್ನು ಹೆಚ್ಚು ಎಚ್ಚರಿಕೆಯಿಂದ ಇಡಬೇಕಾಗತ್ತೆ. ಯಾವಾಗಲೂ ಶತ್ರುಗಳ ಬಗ್ಗೆ ಗಮನವನ್ನು ಹರಿಸ್ತಾ ಇರಬೇಕಾಗತ್ತೆ. ಹಾಗೆ ಆಭರಣ ಖರೀದಿಸುವ ಕನಸು, ನೀವೇನಾದ್ರು ಆಭರಣ ತಗೊಂತಿದ್ದೀರಾ ಅಂತ ಏನಾದರೂ ಕನಸು ಬಿದ್ದರೆ ನಿಮ್ಮ ಕನಸಿನಲ್ಲಿ ನೀವು ಮಾರುಕಟ್ಟೆಯಿಂದ ಆಭರಣಗಳನ್ನು ಖರೀದಿಸುವುದನ್ನು ನೀವು ನೋಡಿದರೆ ನಿಮ್ಮ ಕೈಗಳ ಅದೃಷ್ಟದ ರೇಖೆಯು ಬಲಗೊಳ್ಳುತ್ತಿದೆ ಅಂತ ಅರ್ಥ ಮಾಡ್ಕೋಬೋದು. ನೀವು ಕೆಲವು ಉತ್ತಮ ಯಶಸ್ಸನ್ನು ಸಾಧಿಸಲಿದ್ದೀರಿ. ನೀವು ಯೋಜನೆಯನ್ನು ರೂಪಿಸುತ್ತಿದ್ದರೆ ಆ ಯೋಜನೆಯ ಅನುಷ್ಠಾನಕ್ಕೆ ಸಮಯ ಬಂದಿದೆ ಅಂತಲೇ ಅರ್ಥವಾಗಿರುತ್ತೆ. ಹಾಗೆ ಸಮಯವನ್ನು ವ್ಯರ್ಥ ಮಾಡದೆ ನೀವು ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಒಂದೊಂದು ಕನಸಿಗೂ ಒಂದೊಂದು ಅರ್ಥವಿರುತ್ತೆ. ಅಂದರೆ ಚಿನ್ನ ಬೆಳ್ಳಿಗೆ ನೀವು ಕದಿಯುವಂಥ ಕನಸು ಬಿದ್ದರೆ ಈ ರೀತಿ, ಹಾಗೆ ನೀವು ಖರೀದಿಸುವಾಗ ಏನಾದರೂ ಖರೀದಿಸುವಂತೆ ನಿಮಗೆ ಕನಸು ಬಿದ್ದರೆ ಅದಕ್ಕೂ ಕೂಡ ಒಳ್ಳೆಯದಾಗತ್ತೆ. ಹಾಗೆ ಕೂಡ ನಿಮ್ಮ ಕನಸಿನಲ್ಲಿ ಏನಾದರೂ ಚಿನ್ನ ಧರಿಸುವಂತೆ ಏನಾದರೂ ಕನಸು ಬಿದ್ದರೆ ಅದಕ್ಕೂ ಒಂದು ರೀತಿ ಅರ್ಥ ಇರುತ್ತೆ. ಕನಸಿನಲ್ಲಿ ಯಾವುದೇ ರೀತಿ ಭೇದ ಭಾವ ಅಂದರೆ ಕನಸಿನಲ್ಲಿ ಯಾವುದೇ ರೀತಿ ತಪ್ಪು ಎಲ್ಲ ಇರೋದಿಲ್ಲ. ಅಂದರೆ ನೀವೇನಾದ್ರು ಕನ್ಸ್ಕೊಂಡಿದ್ದೀರಾ ಅಂತ ಅಂದರೆ ಅದಕ್ಕೆ ಒಂದು ಅರ್ಥ ಅನ್ನೋದಿರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ನೀವು ಕೂಡ ಏನಾದರೂ ಕನಸನ್ನ ಏನಾದರೂ ಈ ಥರ ಕನಸೇನಾದ್ರು ಬಿದ್ದಿದ್ರೆ ನಿಮ್ಮ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.